ಎಲ್ಲರಿಗೂ ನಮಸ್ತೆ. ನನ್ನ ಕಥೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥ ಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥ ಶಿವು. ನಾನೇ ಬರೆದಿರುವ ಮನಸ್ಸಲ್ಲಿ ಚೂರು ಜಾಗ ಬೇಕಿದೆ ಕಥೆಯ ಮುಂದುವರೆದ ಭಾಗವಿದು. ಅವರೆಲ್ಲ ಸಂಜೆ ಹೊತ್ತಿಗೆ ಮರಳಿ ಬಂದಾಗ ರುಷ್ ಇರಲಿಲ್ಲ, ಸದ್ವಿನಿ ಕೂಡ ಇರಲಿಲ್ಲ. ಈಗಾಗಲೇ ಅವನೆದುರು ತನ್ನ ನೋವನ್ನು ತೋರಿಸಿಕೊಳ್ಬಾರ್ದು ಎಂದು ನಿರ್ಧಾರ ಮಾಡಿದ್ದ ಋತ್ವಿ ಇರುವಷ್ಟು ದಿನ ಹಳೆಯ ಋತ್ವಿಯ ಹಾಗೆ ಇವರೆಲ್ಲರ ಜೊತೆ ಖುಷಿ ಖುಷಿಯಾಗಿದ್ದು ಹೋಗಬೇಕೆಂದು TV on ಮಾಡಿ ಮ್ಯೂಸಿಕ್ ಚಾನಲ್ ಹಾಕಿ ಜೋರಾಗಿ ಸೌಂಡ್ ಕೊಟ್ಟು ಅದರಲ್ಲಿ ಬರುತ್ತಿದ್ದ ಹಾಡುಗಳಿಗೆ ತಕ್ಕನಾಗಿ ಅವರೆಲ್ಲರ ಜೊತೆ ಡ್ಯಾನ್ಸ್ ಮಾಡ್ತಾ ತಾನೂ ನಕ್ಕು ಅವರನ್ನು ಕೂಡ ನಗಿಸುತ್ತಾಳೆ. ಅಂತೆಯೇ ಏಕ್ಲವ್ಯ ಸಿನಿಮಾದ ಎಣ್ಣೆಗೂ ಹೆಣ್ಣಿಗೂ ಎಲ್ಲಿಂದ ಲಿಂಕಿಟ್ಟೆ ಭಗವಂತ ಎನ್ನುವ ಹಾಡು ಬರುವಾಗ ರುಷ್ ಎನ್ನುವ ಎಣ್ಣೆ ಮಾಸ್ಟರ್ ಬರುತ್ತಾನೆ. ಅದು ಕೂಡ ಫುಲ್ ಲೋಡ್ ಆಗಿಯೇ ಬಂದಿದ್ದವನು. ಅವನು ಬಂದಿದ್ದು ತಿಳಿದರೂ ತಿಳಿಯದ ಹಾಗೆ ಹಾಡಿಗೆ ಹೆಜ್ಜೆ ಹಾಕುವ ಋತ್ವಿ ನೀರಿನ ಬಾಟಲ್ ಹಿಡಿದು, ಅರೆ ಹೆಣ್ಣಿಗೂ ಎಣ್ಣೆಗೂ ಎಣ್ಣೆಗೂ ಹೆಣ್ಣಿಗೂ ಎಲ್ಲಿಂದ ಲಿಂಕಿಟ್ಟೆ ಹೇಳೋ ಭಗವಂತ, ಬಾರಲ್ಲಿ ಹೆಣ್ಣೈಕ್ಳು ಕುಡಿಯೋದು ತಪ್ಪಂತ ಯಾರಾದರೂ ಬೋರ್ಡ್ ಹಾಕೋರಾ, ಅಯ್ಯೋ ನಮಗೂನು ಲವಲ್ಲಿ ಬ್ರೇಕಪ್ಪು ಆಗೈತೆ ಒಂದೆರಡು ಪೆಗ್ ಹಾಕ್ತೀವಾ ಎಂದು ಕುಣಿಯುವ ಹೊತ್ತಿಗೆ ಅವಳ ಕೈಯಿಂದ ಬಾಟಲ್ ಕಿತ್ತು ಅವಳ ಕೆನ್ನೆಗೆ ರಪ್ಪನೆ ಬಾರಿಸಿದ ರುಷ್, ಇದೇನು ನಮ್ಮಂಥ ಮರ್ಯಾದಸ್ಥರ ಮನೆನಾ ಅಥವಾ ಸೂಳೆಯರ ಮನೆನಾ ಇಷ್ಟು ಜೋರಾಗಿ ಹಾಡು ಹಾಕೊಂಡು ಕುಣಿದು ಕುಪ್ಪಳಿಸುವುದಕ್ಕೆ ಎಂದು ಗದರಿದ ಕೂಡಲೇ ಅವನ ಮಾತಿನಿಂದ ಮನನೊಂದ ಋತ್ವಿ ಸುಮ್ಮನಾದರೂ ಬಾಯಿ ತೆರೆಯುವ ತಾತ, ಈಗ ಆಗಬಾರ್ದು ಏನಾಯಿತು, ಮೊದಲು ಕೂಡ ನಾವು ಹೀಗೆಲ್ಲ ಡ್ಯಾನ್ಸ್ ಮಾಡ್ತಾ ಇದ್ವಿ ಎಂದರೆ ಅವಳಿಗೇನೋ ಮಾನ ಮರ್ಯಾದೆ ಇಲ್ಲ, ಮೂರು ಬಿಟ್ಟು ನಿಂತಿದ್ದಾಳೆ ಅಂದರೆ ನಿಮಗೂ ಯಾವುದು ಇಲ್ವಾ, ಇವತ್ತೇ ಕೊನೆ, ನನ್ನ ಮನೆಯಲ್ಲಿ ಈ ರೀತಿಯ ಆಟಗಳು ನಿಲ್ಲಬೇಕು, ಇಲ್ಲಾಂದರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಎಂದವನ ಮಾತಿಗೆ ಸೆಟೆದು ಅವನೆದುರು ನಿಂತ ಋತ್ವಿ, ನಾಲಿಗೆ ಬಿಗಿ ಹಿಡಿದು ಮಾತಾಡಿದರೆ ಒಳ್ಳೆಯದು. ಮೂರು ಬಿಟ್ಟ ಕೆಲಸವನ್ನು ನಾನೇನು ಮಾಡಿದ್ದೀನಿ ಅಂತ ಕೇಳಬಹುದಾ? ಹೆಂಡತಿ ಇದ್ದರೂ ಇನ್ನೊಬ್ಬಳನ್ನು ಕರ್ಕೊಂಡು ಬಂದು ಜೊತೆಯಲ್ಲೇ ಇಟ್ಕೊಂಡಿರೋ ನೀವೇ ಮೂರು ಬಿಟ್ಟ ಕೆಲಸ ಮಾಡಿರೋದು ಎಂದೊಡನೆ ಋತ್ವಿ ಎಂದು ಹಲ್ಲು ಕಡಿದ ರುಷ್ ಮತ್ತೊಮ್ಮೆ ಅವಳ ಮೇಲೆ ಕೈ ಮಾಡಲು ಬಂದಾಗ ಗಟ್ಟಿಯಾಗಿ ಅವನ ಕೈ ಹಿಡಿದ ಋತ್ವಿ, ನಾನು ತಿರುಗಿಸಿಕೊಡ್ತೀನಿ, ದೇವರು ನನಗೂ ಕೈ ಕೊಟ್ಟಿಲ್ವಾ ಎಂದು ಬಿರುಸಾಗಿ ಅವನ ಕೈ ತಳ್ಳಿ ಆಚೆಗೆ ಹೋಗುತ್ತಾಳೆ. ರಾತ್ರಿ ಎಲ್ಲ ಊಟಕ್ಕೆ ಕುಳಿತಾಗ ಕೂಡ ಇದು ಅವಳ ಕೈ ರುಚಿಯಲ್ಲ, ಇದು ಅವಳ ಕೈ ಅಡುಗೆಯಲ್ಲ ಎಂದರಿತ ರುಷ್, ಮನೆಯಲ್ಲಿ ದಂಡದ ಕೂಳು ತಿನ್ನೋ ಬದಲು ಅಡುಗೆ ಕೆಲಸವಾದರೂ ಮಾಡೋಕ್ಕೆ ಆಗಲ್ವ ನಿಂಗೆ ಎಂದು ನೇರವಾಗಿ ಋತ್ವಿಯನ್ನೇ ಕೇಳಿದರೆ, ನನಗೇನು ನಿಮ್ಮ ಮನೆಯಲ್ಲೇ ಗೂಟ ಹೊಡ್ಕೊಂಡು ಕೂರಬೇಕು ಅನ್ನೋ ಆಸೆ ಇಲ್ಲ, ಅದಕ್ಕೆ ತಾನೇ ಮನೆ ಬಿಟ್ಟು ಹೋಗಿದ್ದು.
ಈಗಲೂ ಈ ನರಕದಿಂದ ಹೋಗೋಕೆ ನಾನು ರೆಡಿ ಇದ್ದೀನಿ, ನೀವೇ ಕಳುಹಿಸೋಕೆ ರೆಡಿ ಇಲ್ಲ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಇನ್ಮೇಲೆ ನಾನು ನಿಮ್ಮ ಮನೆಯಲ್ಲಿ ಊಟ ತಿಂಡಿ ಏನೂ ಮಾಡಲ್ಲ, ಎಲ್ಲ ಆಚೆ ಕಡೆಯೇ ಮಾಡ್ತೀನಿ. ಹಾಗೆ ನಿಮ್ಮ ಮನೆಯಲ್ಲಿ ಒಂದೇ ಒಂದು ಕೆಲಸ ಕೂಡ ಮಾಡಲ್ಲ. ಇಷ್ಟ ಇದ್ದರೆ ಇಲ್ಲೇ ಇಟ್ಕೊಳ್ಳಿ, ಇಲ್ಲ ಅಂದರೆ ಮನೆಯಿಂದ ಹೋಗುವನ್ನಿ. ಈ ಕ್ಷಣಕ್ಕೆ ಆಚೆಗೆ ಹೋಗ್ತೀನಿ. ಹೇಗೂ ನಾನು ಈ ಮನೆಗೆ ಕೆಲ ದಿನಗಳ ಅತಿಥಿ ಅಲ್ವಾ, ನನ್ನ ಅಡುಗೆಯನ್ನು ಯಾಕೆ ನೆಚ್ಚಿಕೊಳ್ಬೇಕು ನೀವು ಎಂದು ವ್ಯಂಗ್ಯವಾಗಿ ನುಡಿದ ಋತ್ವಿ, thanks ಮುರಳಿಯಣ್ಣ, ಹೋಟೆಲ್ನಿಂದ ಊಟ ತಂದು ಕೊಟ್ಟಿದ್ದಕ್ಕೆ ಎನ್ನುತ್ತಾ ಊಟದ ಪಾರ್ಸೆಲ್ ತೆರೆದು ಊಟ ಮಾಡುತ್ತಾಳೆ. ಆಗ ಅವಳನ್ನೇ ಸುಡುವ ಹಾಗೆ ನೋಡುತ್ತಾ ಉಳಿದವರ ಊಟವನ್ನು ಕೂಡ ನೆಲದ ಪಾಲು ಮಾಡಿ ಹೋಗುತ್ತಾನೆ ರುಷ್. ಮಾರನೆಯ ದಿನ ಬೇಕೆಂದೇ ಮನೆಯಲ್ಲಿ ಒಂದೇ ಒಂದು ಕೆಲಸ ಮಾಡದೆ ಕಾಲೇಜಿಗೆ ಹೊರಡುವ ಋತ್ವಿಯ ಅಲಂಕಾರ ಕಂಡು ಹುಬ್ಬು ಬೆಸೆದ ರುಷ್, ಈ ಥರ ಮೇಕಪ್ ಮಾಡಿಕೊಂಡು ಯಾವನಿಗೆ ಬಲೆ ಬೀಸೋಕೆ ಹೋಗ್ತಾ ಇದ್ದೀಯಾ ಎಂದು ಕೊಂಕಾಗಿ ನುಡಿದರೆ, ಯಾರು ಬೀಳ್ತಾರೆ ಗೊತ್ತಿಲ್ಲ, ಅದು ಸರಿ, ನನಗೆ ಯಾರನ್ನಾದರೂ ಬಲೆಗೆ ಬೀಳ್ಸೋಕೆ ಇಷ್ಟೆಲ್ಲ ಮೇಕಪ್ನ ಅವಶ್ಯಕತೆ ಇದೆಯಾ? ಜಸ್ಟ್ ನನ್ನದೊಂದು ಸ್ಮೈಲ್ ಸಾಕಲ್ಲ, ನಾನು ತಾನೇ ಏನು ಮಾಡಲಿ, ಕಟ್ಕೊಂಡ ಗಂಡ ಕೈ ಕೊಟ್ಟ, ಅದಕ್ಕೆ ಬೇರೆ ಯಾರಾದರೂ ಒಳ್ಳೆಯ ಹುಡುಗನನ್ನು ನೋಡಲೇಬೇಕಲ್ಲ. ನನಗೂ ಗಂಡ, ಮನೆ, ಸಂಸಾರ, ಮಕ್ಕಳು, ಮರಿ ಅಂತ ಬೇಜಾನ್ ಆಸೆ ಇದೆ. ಕುಡ್ಕ, ಜಸ್ಟ್ ಇಮ್ಯಾಜಿನ್ ಮಾಡ್ಕೋ, ನೀನು ನಿನ್ನ ಲವ್ವರ್ ಅಂದರೆ ಸೆಕೆಂಡ್ ವೈಫ್ ಸದ್ವಿನಿಯ ಜೊತೆ ಜೊತೆ, ನಾನು ನನ್ನ ಸೆಕೆಂಡ್ ಹಸ್ಬೆಂಡ್ ಜೊತೆ ಜೊತೆ ಯಾವುದಾದ್ರೂ ಪಾರ್ಟಿಯಲ್ಲಿ ಮೀಟಾಗಿ ನಾನು ನನ್ನ ಗಂಡನಿಗೆ ನಿನ್ನನ್ನು ಪರಿಚಯ ಮಾಡಿಕೊಡೋದು. ವಾವ್, ಎಷ್ಟು ಚಂದದ ಸಿಚುವೇಶನ್ ಅಲ್ವಾ ಎಂದು ವ್ಯಂಗ್ಯವಾಗಿ ನುಡಿದ ಋತ್ವಿಯ ಮಾತಿಗೆ ರುಷ್ ಎನ್ನುವ ಅಗ್ನಿಪರ್ವತ ಸ್ಫೋಟಿಸುವುದು ಮಾತ್ರವೇ ಬಾಕಿ ಇತ್ತು. ಅವನ ಕೆಂಪಾದ ಮುಖ ನೋಡುತ್ತಾ ಚಿಟಪಟ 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 ಅಂತ ಹೊತ್ತಿಕೊಳ್ತು, ಬೆಂಕಿ ಹೊತ್ತಿಕೊಳ್ತು, ಅತ್ತ ಜೋರಾಗಿ ಉರಿಯಲ್ಲ, ಇತ್ತ ಸುಮ್ಮನೂ ಇರಲ್ಲ ಎಂದು ಕ್ರೇಜಿ ಸ್ಟಾರ್ ರವಿಚಂದ್ರನ್ರ ರಸಿಕಾ ಸಿನಿಮಾದ ಹಾಡಿಗೆ ತನ್ನದೇ ಸಾಹಿತ್ಯ ಸೇರಿಸಿ ಅವನಿಗೆ ಮತ್ತಷ್ಟು ಉರಿಸಿ ಕಾಲೇಜಿಗೆ ಹೋಗುತ್ತಾಳೆ ಋತ್ವಿ. ಸಂಜೆ 5 ಗಂಟೆಯಾದರೂ ಅವಳು ಮನೆಗೆ ಬಂದಿಲ್ಲ, ಯಾರೊಬ್ಬರ ಕಾಲ್ ಕೂಡ ಪಿಕ್ ಮಾಡ್ತಾ ಇಲ್ಲ ಎನ್ನುವ ಭಯಕ್ಕೆ ರುಷ್ಗೆ ಕರೆ ಮಾಡುವ ಧಾಮಿನಿಯವರು ಇರುವ ವಿಷಯವನ್ನು ಹೇಳಿ ಋತ್ವಿ ಎಲ್ಲಿದ್ದಾಳೆ ನೋಡು ಮಗನೇ ಎನ್ನುತ್ತಾರೆ. ಅಂದು ಕಾಲೇಜಿನಲ್ಲಿ ಆ ವರ್ಷದ ಕೊನೆಯ ವಾರದ ಸೆಲೆಬ್ರೇಷನ್ ಇದೆ ಎಂದು ಪ್ರಿನ್ಸಿಪಾಲ್ರಿಂದ ತಿಳಿದ ರುಷ್ ನೇರವಾಗಿ ಕಾಲೇಜಿಗೆ ಹೋದರೆ ತನ್ನ ಸಹಪಾಠಿಗಳ ಜೊತೆ ಹಾಡು ನೃತ್ಯ ಎಂದು ಸಂತೋಷದಿಂದ ಕಾಲ ಕಳೆಯುತ್ತಿದ್ದಾಳೆ ಋತ್ವಿ. ಗೆಳೆತನಕ್ಕೆ ಗಂಡು ಹೆಣ್ಣೆಂಬ ಭೇದವಿಲ್ಲ ಎಂದರಿತ ಹೆಣ್ಣು ಎಲ್ಲರೊಂದಿಗೂ ಸ್ನೇಹದಿಂದ ಬೆರೆತು ಹುಡುಗರಿಗೂ ಹೈಫೈ ಕೊಟ್ಟುಕೊಂಡು ನೃತ್ಯ ಮಾಡುತ್ತಿದ್ದರೆ ಅದು ಅವಳು ಓದುವ ಕಾಲೇಜು, ನೂರಾರು ವಿದ್ಯಾರ್ಥಿಗಳಿದ್ದಾರೆ, ಇವತ್ತು ಫಂಕ್ಷನ್ ಬೇರೆ ಎಂದೆಲ್ಲ ಏನನ್ನು ನೋಡದ ಏನನ್ನೂ ಯೋಚಿಸದ ರುಷ್ ಒಮ್ಮೆಲೆ ವೇದಿಕೆ ಮೇಲೆ ಹೋಗಿ ಗೆಳೆಯರ ಕಡೆ ತಿರುಗಿದ್ದ ಹೆಣ್ಣನ್ನು ತನ್ನ ಕಡೆಗೆ ತಿರುಗಿಸಿಕೊಂಡು ರಪ್ಪನೆ ಅವಳ ಕೆನ್ನೆಗೆ ಬಾರಿಸಿ, ನಿನ್ನನ್ನು ಕಾಲೇಜಿಗೆ ಕಳುಹಿಸಿದ್ದು ಚೆನ್ನಾಗಿ ಓದ್ಲಿ ಅಂತ, ಈ ರೀತಿ ಹುಡುಗರ ಜೊತೆ ನುಲ್ಕೊಂಡು ನಾಟಕ ಆಡಲಿ ಅಂತಲ್ಲ.
ಥೂ, ನಿನ್ನಿಂದ ನನ್ನ ಮಾನ ಮರ್ಯಾದೆಯೆಲ್ಲ ಹೋಯ್ತು. ಮಾನ್ಗೆಟ್ ಹೆಣ್ಣು, ಮದುವೆಯಾದ ಹೆಣ್ಣು ಮಕ್ಕಳು ನಿನ್ನ ಹಾಗೆ ಆಡ್ತಾರಾ? ಈ ರೀತಿ ಹುಡುಗರ ಜೊತೆ ಚಕ್ಕಂದ ಆಡುವ ಸಲುವಾಗಿ ಡೈಲಿ ಕಾಲೇಜಿಗೆ ಬರ್ತೀಯಾ? ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ ನಿಂಗೆ, ನಡೆಯ ಮನೆಗೆ ಎಂದು ಒಂದೇ ಉಸಿರಿಗೆ ಬೈದು ಅವಳನ್ನು ಎಳೆದಂತೆ ಕರೆದುಕೊಂಡು ಬರುತ್ತಾನೆ. ಅವಳ ಬ್ಯಾಗ್ ಕೂಡ ಅವಳ ಗೆಳತಿಯರ ಬಳಿಯೇ ಬಾಕಿಯಾಗುತ್ತೆ. ಅವನೇ ಅವಳನ್ನು ಕಾರಿನ ಹಿಂಭಾಗದ ಸೀಟ್ಗೆ ದಬ್ಬಿ ಕಾರ್ ಸ್ಟಾರ್ಟ್ ಮಾಡಿದ್ರೂ ಅವಳು ಅಳಲಿಲ್ಲ. ಬದಲಾಗಿ ಮನದಲ್ಲಿ ಮತ್ತೊಂದು ಗಟ್ಟಿ ನಿರ್ಧಾರ ಮಾಡಿದ್ದಾಳೆ. ನಾಳೆಯೇ ತನ್ನ ಊರಾದ ದೇವರಕೋಟೆಗೆ ಹೋಗಬೇಕು. ಆಗಿದ್ದು ಆಗಲಿ, ಎಲ್ಲವನ್ನು ಹೆದರಿಸಿ ಎದುರಿಸಿ ತನ್ನ ಪಾಲಿನ ಆಸ್ತಿಯ ಸಣ್ಣ ಭಾಗವನ್ನಾದರೂ ಮಾರಿ ಇವನ ಮುಖದ ಮೇಲೆ ದುಡ್ಡು ಎಸೆದು ಮತ್ತೆ ಮಾತಾಡಬೇಕು. ಇವನು ತನಗೆ ಕೊಟ್ಟಿರುವ ಮಾತುಗಳ ಲೆಕ್ಕವನ್ನು ಬಡ್ಡಿ ಸಮೇತ ವಾಪಸ್ ಕೊಡಬೇಕೆಂದು. ಮನೆಗೆ ಬಂದವಳು ಹಿರಿಯರ ಹತ್ತಿರ ಕಾಲೇಜಿನ ಫಂಕ್ಷನ್ ಬಗ್ಗೆ ಹೇಳಿ ರೂಮಿನ ಬಾಲ್ಕನಿಗೆ ಹೋಗಿ ಕೂತು ಬಿಡುತ್ತಾಳೆ. ಚಟರ್ಜಿ ಪರಿವಾರ ಊಟಕ್ಕೆ ಕರೆದರೂ ಊಟ ಬೇಡವೆಂದೇ ಹೇಳುತ್ತಾಳೆ. ಆದರೆ ಕೆಲ ಹೊತ್ತಿನ ಬಳಿಕ ಸದ್ವಿನಿಯ ಜೊತೆ ರೂಮಿಗೆ ಬಂದ ರುಷ್ ಜೋರು ಜೋರಾದ ಹಾಡುಗಳನ್ನು ಹಾಕಿ ಅವಳೊಂದಿಗೆ ನೃತ್ಯ ಮಾಡಲು ಶುರು ಮಾಡುತ್ತಾನೆ. ಈ ಬಾರಿ ಅವನಿಗೆ ಬೆನ್ನು ಹಾಕದ ಹುಡುಗಿ ಅವರಿಬ್ಬರ ನೃತ್ಯವನ್ನು ನೋಡುತ್ತಲೇ ಇದ್ದಾಳೆ. ಅವನು ಅವಳ ಕೈ ಹಿಡಿಯುವುದು, ಭುಜ ಬಳಸುವುದು, ನಡು ಬಳಸುವುದು, ಅವಳು ಹಾಗೆ ಮಾಡಿ ಸಿಕ್ಕ ಸಿಕ್ಕ ಸಣ್ಣ ಸಣ್ಣ ಗ್ಯಾಪ್ನಲ್ಲಿ ರುಷ್ನ ಕೆನ್ನೆಗೆ ಮುತ್ತಿಡುವುದು ಎಲ್ಲವನ್ನು ನೋಡುತ್ತಾಳೆ ಋತ್ವಿ. ಯಾವಾಗ ಅವರಿಬ್ಬರು ಒಟ್ಟಿಗೆ ಬೆಡ್ ಮೇಲೆ ಬಿದ್ದರೋ ಆಗಲೇ ಅವಳು ಅವರಿಗೆ ಬೆನ್ನು ಹಾಕಿ ಕುಳಿತಿದ್ದು. ಕೆಲ ಹೊತ್ತಿನ ನಂತರ ಅವರತ್ತ ತಿರುಗಿ ನೋಡಿದರೆ ತನ್ನ ಶರ್ಟ್ ಕಳಚಿದ ರುಷ್ ಸದ್ವಿನಿಯ ಕೆನ್ನೆಯ ಮೇಲೆ ತನ್ನ ಕೈಯಾಡಿಸುತ್ತಿದ್ದಾನೆ. ಬಳಿಕ ಏನನ್ನೋ ನೆನಪು ಮಾಡಿಕೊಂಡ ಹಾಗೆ ಒಳಗಿನಿಂದ ಬಾಲ್ಕನಿಯ ಬಾಗಿಲ ಬೋಲ್ಟ್ ಹಾಕಿ ಪರದೆಯನ್ನು ಸಹ ಪೂರ್ತಿಯಾಗಿ ಮುಚ್ಚಿಬಿಡುತ್ತಾನೆ. ಈಗ ಮಾತ್ರ ಜೋರಾಗಿ ಬಿಕ್ಕಳಿಸಿ ಅಳುವ ಋತ್ವಿ, ಇವತ್ತೇ ಲಾಸ್ಟ್ ಈ ಮನೆ, ಯಪ್ಪ ಇನ್ಮೇಲೆ ಇಲ್ಲಿರಲ್ಲ ನಾನು, ಎಷ್ಟೇ ಗಟ್ಟಿ ಮನಸ್ಸು ಮಾಡಿದರೂ ಇದೆಲ್ಲ ನೋಡೋಕೆ ನನ್ನಿಂದಾಗಲ್ಲ, ನಾಳೆಯೇ ನಾನು ನನ್ನೂರೆಂಬ ನರಕಕ್ಕೆ ಹೋಗ್ತೀನಿ, ಅದೂ ನರಕ ಇದೂ ನರಕ, ಅದು ಬೆಂಕಿ ಇದು ಬಾಣ್ಲಿ ಅಷ್ಟೇ ಎಂದು ಅಳುತ್ತಳುತ್ತಲೇ ಅಲ್ಲೇ ಕೂರುತ್ತಾಳೆ. ಮಾರನೆಯ ದಿನ ಬೆಳಗ್ಗೆ ತಡವಾಗಿ ಎದ್ದ ರುಷ್, ಮಮ್ಮಿ ಕಾಫಿ ಕೊಡು, ನನಗೆ ಟೈಮ್ ಆಯಿತು, ಇವತ್ತೊಂದು ಮೀಟಿಂಗ್ ಇತ್ತು, ಟೈಮ್ ನೋಡಿದರೆ 10 ಆಗಿದೆ, ಯಾರಾದರೂ ಎಬ್ಬಿಸಲು ಆಗಿಲ್ವಾ ಎಂದು ಅರ್ಜೆಂಟಾಗಿ ರೆಡಿಯಾಗಿ ಕೆಳಗೆ ಹೋಗುತ್ತಾನೆ. ತನ್ನ ತಾಯಿ ಕೊಟ್ಟ ಕಾಫಿ ಕುಡಿದ ರುಷ್, ತಿಂಡಿ ಬೇಡ, ನನಗೆ ಲೇಟ್ ಆಯಿತು, ಆಗಲೇ 10 ಗಂಟೆ ಆಯಿತು, ಛೇ ಮೀಟಿಂಗ್ ಬೇರೆ ಇತ್ತು, ಒಂದು ಕಂಪನಿಯ ಜೊತೆ ದೊಡ್ಡ ಪ್ರಾಜೆಕ್ಟ್ ಅಗ್ರಿಮೆಂಟ್ಗೆ ಸೈನ್ ಹಾಕಬೇಕಿತ್ತು ನಾನು, ಅವರೆಲ್ಲ ಈಗಾಗಲೇ ಬಂದು ಕಾಯ್ತಾ ಇದ್ದಾರೇನೋ. ಅದು ಸರಿ, ನಿಮ್ಮ ಮುದ್ದಿನ ಸೊಸೆಯಲ್ಲಿ ಇಲ್ಲೆಲ್ಲ ಓಡಾಡಬೇಕಿತ್ತಲ್ವಾ? ಇವತ್ತು ದೇವರಿಗೆ ಪೂಜೆ ಮಾಡಿಲ್ಲ, ತುಳಸಿ ಹತ್ತಿರವೂ ದೀಪವಿಲ್ಲ, ಮನೆಯಲ್ಲಿ ಗಂಧದ ಕಡ್ಡಿಯ ಪರಿಮಳವಿಲ್ಲ ಎಂದಾಗ, ಅವಳಿನ್ನೂ ಕೆಳಗೆ ಬಂದಿಲ್ಲ ರುಷ್, ಯಾಕೆ ನಿಂಗೊತ್ತಿಲ್ವಾ ಎಂದು ನುಡಿದು ಅಡುಗೆ ಮನೆಗೆ ಹೋಗುತ್ತಾರೆ ಧಾಮಿನಿ.
ಇತ್ತೀಚೆಗೆ ಭಾರಿ ಸೋಂಬೇರಿ ಆಗ್ತಾ ಇದ್ದಾಳೆ. ಮುಂದಿನ ವಾರ ಎಕ್ಸಾಮ್ ಮುಗಿದ ಮೇಲೆ ಆಫೀಸ್ಗೆ ಬರಲಿ, ಮೈ ಮುರಿದು ಕೆಲಸ ಮಾಡಲಿ. ಇಲ್ಲವಾದರೆ ಹೀಗೆ ಪುಕ್ಸಟ್ಟೆ ಊಟ ಮಾಡಿ ಕೊಬ್ಬಿ ಹೋಗ್ತಾಳೆ. ಇದೊಂದು ವಾರ ಹೇಗೆ ಬೇಕಾದರೂ ಇರಲಿ, ಮತ್ತೆ ಎರಡೂ ಆಫೀಸ್ನಲ್ಲಿ ಕೆಲಸ ಮಾಡಿಸುತ್ತೇನೆ ಎನ್ನುತ್ತಾ ಆಫೀಸ್ಗೆ ಹೋಗುವ ರುಷ್ನ ಜೊತೆಯೇ ತಾನೂ ಕೂಡ ಆಫೀಸಿಗೆ ಹೋಗುತ್ತಾಳೆ ಸದ್ವಿನಿ. ಅರ್ಧ ದಾರಿಗೆ ಹೋದ ನಂತರ ರಸ್ತೆಯ ಇಕ್ಕೆಲಗಳಲ್ಲಿ ನಿಂತಿರುವ ನೀರನ್ನು ಗಮನಿಸಿದ ರುಷ್, ಹಾಗಾದರೆ ರಾತ್ರಿ ಬೆಂಗಳೂರು ಪೂರ್ತಿ ಕೊಚ್ಚಿ ಹೋಗುವ ಹಾಗೆ ಮಳೆ ಬಂದಿದೆ ಅನಿಸುತ್ತೆ, ನನಗೆ ಸ್ವಲ್ಪವೂ ಗೊತ್ತೇ ಆಗಲಿಲ್ಲ, ನಿನ್ನೆ ಒಳ್ಳೆ ಗಾಢವಾದ ನಿದ್ರೆ ಬಂದಿತ್ತು ನನಗೆ ಎಂದು ತನ್ನಲ್ಲೇ ನಕ್ಕರೆ ಒಡನೆಯೇ ಅವನಿಗೆ ನೆನಪಾಗಿದ್ದು ಋತ್ವಿ. ಆಗ ರುಷ್, ಓ ಮೈ ಗಾಡ್, ನಿನ್ನೆ ರಾತ್ರಿ ಒಳಗಿಂದ ಬಾಲ್ಕನಿಯ ಬಾಗಿಲ ಬೋಲ್ಟ್ ಹಾಕಿದ್ದೆ ಅಲ್ವಾ? ಮಮ್ಮಿ ಬೇರೆ ಅವಳು ಕೆಳಗೆ ಬಂದಿಲ್ಲ ಅಂದರು. ಹಾಗಾದರೆ ಅವಳು ಬಾಲ್ಕನಿಯಲ್ಲೇ ರಾತ್ರಿ ಪೂರ ಇದ್ಲಾ? ಇರೋಕೆ ಸಾಧ್ಯವೇ ಇಲ್ಲ. ಅವಳಿಗೆ ಬಾಲ್ಕನಿ ಡೋರ್ ಒಡೆಯುವುದೇನು ಹೊಸದಲ್ಲ. ಅವತ್ತು ಬೆಂಕಿಯಿಂದ ನನ್ನನ್ನು ಕಾಪಾಡೋಕೆ ಬಾಲ್ಕನಿ ಡೋರ್ನ ಪೀಸ್ ಪೀಸ್ ಮಾಡಿದ್ದು ಅವಳೇ ತಾನೇ ಎಂದುಕೊಂಡರೂ ಮತ್ತೊಂದೆರಡು ಕ್ಷಣ ಯೋಚಿಸಿ ತಕ್ಷಣ ಕಾರನ್ನು ಯೂ ಟರ್ನ್ ತೆಗೆದುಕೊಳ್ಳುವಾಗ, ಎಲ್ಲಿಗೆ ಋಷಿ? ಆಫೀಸ್ ಇರೋದು ಈ ಕಡೆ ತಾನೇ, ಮತ್ತೆ ಮನೆಗೆ ಹೋಗ್ತಾ ಇದ್ದೀರಾ ನೀವು? ಯಾಕೆ, ಏನನ್ನಾದರೂ ಮರೆತ್ರಾ ಎಂದೆಲ್ಲ ಕೇಳುವ ಸದ್ವಿನಿಗೆ ಏನೊಂದು ಉತ್ತರಿಸಲಿಲ್ಲ ರುಷ್. ಬದಲಾಗಿ ಎಷ್ಟು ಬೇಗ ಸಾಧ್ಯವೋ ಅಷ್ಟೂ ವೇಗವಾಗಿ ಕಾರನ್ನು ಓಡಿಸುತ್ತಾ ಮತ್ತೆ ಮನೆಗೆ ಹೋಗಿ ಅವಸರದಿಂದ ತನ್ನ ರೂಮಿಗೆ ಓಡಿ ಬಾಲ್ಕನಿಯ ಬಾಗಿಲು ತೆರೆದರೆ ಋತ್ವಿಯ ಜೊತೆಗೆ ಅವಳ ಬೆಡ್ಶೀಟ್, ದಿಂಬು ಎಲ್ಲವೂ ಸಂಪೂರ್ಣವಾಗಿ ಒದ್ದೆಯಾಗಿದೆ. ಅಲ್ಲದೆ ಆ ನೀರಿನ ಮೇಲೆಯೇ ಇನ್ನೂ ಮಲಗಿದ್ದಾಳೆ ಋತ್ವಿ. ಕಥೆ ಮುಂದುವರಿಯುವುದು. ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಕತೆ ಮತ್ತು ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ಟೇಕ್ ಕೇರ್, ಬಾಯ್ ಬಾಯ್.